Alright, what's up people, welcome back to my YouTube channel. So ಇವತ್ತು ನಾವು ಮಾಡೋಕೊಟ್ಟಿದ್ದೀವಿ ಒಂದು ಗಾಡಿನ ರಿವ್ಯೂ. ಸೊ ನನ್ನ ಫ್ರೆಂಡ್ನ ಬರೋಕ್ಕೆ ಹೇಳಿದ್ದೀನಿ, ಅವ್ನು ಬಂದಮೇಲೆ ಏನು ಹೆಂಗಿದೆ ಯಾವ ಗಾಡಿ ಅಂತ ಹೇಳ್ತೀವಿ. Till then stay tuned. ನಮಸ್ಕಾರ ಎಲ್ಲರಿಗೂ. ಈ ಗಾಡಿ ಹೆಸರು ವೇಡಾ ಎಲೆಕ್ಟ್ರಿಕ್ ಸ್ಕೂಟಿ. ವೇಡಾ ಒಂದು ಹೀರೋ ಕಂಪನಿಯ ಗಾಡಿಯಾಗಿದೆ. ವೇಡಾ ಗಾಡಿಗಳಲ್ಲಿ ನಾವು ಮೂರು ವೇರಿಯಂಟ್ಗಳನ್ನ ನೋಡ್ಬೋದು. ಮೊದಲನೆಯದು ಲೈಟ್, ಎರಡನೆಯದು ಪ್ಲಸ್, ಹಾಗೆ ಪ್ರೋ ವೇರಿಯಂಟ್. ಸ್ಪೆಸಿಫಿಕೇಷನ್ಗಳನ್ನೆಲ್ಲ ನೀವು ಆನ್ಲೈನಲ್ಲಿ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ಚಿಕ್ಕದಾಗಿ ಹೇಳಬೇಕು ಅಂದರೆ ಲೈಟ್ ಒಂದು ಲೋ ವೇರಿಯಂಟ್, ಪ್ಲಸ್ ಬಂದುಬಿಟ್ಟು ಮಿಡ್ ವೇರಿಯಂಟ್, ಹಾಗೆ ಪ್ರೋ ಬಂದುಬಿಟ್ಟು ಟಾಪ್ ವೇರಿಯಂಟ್. ಈ ಗಾಡಿನ ರಿಯಲ್ ಲೈಫ್ ಟೆಸ್ಟ್ ಮಾಡೋಕ್ಕೆ ಆ ಬೆಟ್ಟದ ಮೇಲೆ ಹತ್ಸೋಣ ಬನ್ನಿ. ಸೊ ನಾವು ಸ್ಪಾಟ್ಗೆ ಬಂದಾಯಿತು. ಇವಾಗ ಬೆಟ್ಟ ಹತ್ಸೋಣ. ಇಲ್ಲಿಂದ ಹಂಗೋಗಿ ಹಂಗೋಗಿ ಆಮೇಲೆ ಆ ಬೆಟ್ಟದ ತುದಿವರೆಗೂ ಹೋಗೋಣ. ಅದರಿಂದ ನಿಮಗೊಂದು ಐಡಿಯಾ ಬರುತ್ತೆ. ಹಾಗೆ ನಮ್ಮ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡ್ತೀವಿ. ಈ ಗಾಡಿನ ಪರ್ಚೇಸ್ ಮಾಡಿ ಆಲ್ಮೋಸ್ಟ್ ಹತ್ತತ್ರ ಫಾರ್ಟಿ ಡೇಸ್ ಆಯಿತು. ನಮ್ಮ ಹತ್ರ ಪರ್ಟಿಕ್ಯುಲರಾಗಿ ನೋಡೋದಾದರೆ ಇರೋದು ಪ್ಲಸ್ ವೇರಿಯಂಟ್. ಈ ಗಾಡಿ almost one thousand eight hundred sixteen kilometres ಇವಾಗ ಓಡಿದೆ. ಬಟ್ ನಾವು ಓಡಿಸಿರೋದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್. ಈ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸಲ್ಲಿ ನಾವು ತುಂಬಾ ಪ್ರೋಸ್ ಆ್ಯಂಡ್ ಕಾನ್ಸ್ನ ನೋಡಿದ್ದೀವಿ. ಅದನ್ನು ಮುಂದೆ ನಿಮ್ಮ ಹತ್ರ ಹೇಳ್ತಾ ಹೋಗ್ತೀವಿ. ಈ ಗಾಡೀಲಿ ನಾವು ಮೂರು ಮೋಡ್ಗಳನ್ನ ನೋಡ್ಬೋದು, eco, ride and sports mode ಅಂತ. ಮತ್ತು ಕಂಪ್ನಿಯವ್ರು ಕ್ಲೇಮ್ ಮಾಡೋ ರೇಂಜ್ ಬಂದುಬಿಟ್ಟು ಹಂಡ್ರೆಡ್ ಕಿಲೋಮೀಟರ್ಸ್. ಬಟ್ ನಾವು ಓಡಿಸಿದಾಗ ಸಿಕ್ಕಂಥ ರೇಂಜ್ ಏನಪ್ಪ ಅಂತಂದರೆ ಏಯ್ಟಿ ಸೆವೆನ್ ಕಿಲೋಮೀಟರ್ಸ್. ಮತ್ತು ಇದರ Top Speed ನೋಡೋದಾದರೆ ಆಲ್ಮೋಸ್ಟ್ ಏಯ್ಟಿ ಫೋರ್ ಏಯ್ಟಿ ಫೈವ್ವರೆಗೂ ಟಾಪ್ ಸ್ಪೀಡನ್ನ ನಾವು ಈ ಗಾಡೀಲಿ ನೋಡ್ಬೋದು. ಇದಕ್ಕಿಂತ ಮುಂಚೆ ನಮ್ಮ ಹತ್ರ Royal A D M S ಅಂತ ಒಂದು ಗಾಡಿ ಇತ್ತು, ಎಲೆಕ್ಟ್ರಿಕ್ ಸ್ಕೂಟಿ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಬೆಟರ್. ಎಕೋಲ್ಲೂ ಓಡಿಸಿ ಚೆಕ್ ಮಾಡಿದ್ವಿ, ರೈಡ್ ಮೋಡಲ್ಲೂ ಚೆಕ್ ಮಾಡಿದ್ವಿ, ಹಾಗೆ ಸ್ಪೋರ್ಟ್ಸ್ ಮೋಡಲ್ಲೂ ಚೆಕ್ ಮಾಡಿದ್ವಿ. ಎಕೋ ಮೋಡಲ್ಲಿ ಹೊಡೆದ್ರೆ ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ವರೆಗೂ ಬರುತ್ತೆ. ಅದೇ ರೈಡ್ ಅಥವಾ ಸ್ಪೋರ್ಟ್ಸ್ ಮೋಡಲ್ಲಿ ಹೊಡೆದ್ರೆ ರೇಂಜ್ ತುಂಬಾ ಕಡಿಮೆ ಬಂದ್ಬಿಡುತ್ತೆ. ಇದು ಈ ಗಾಡಿ ಒಂದು ಸರ್ತಿ ಕಂಪ್ಲೀಟ್ಲಿ ಚಾರ್ಜ್ ಆಗೋಕ್ಕೆ ಐದರಿಂದ ಆರು ಗಂಟೆ ಅಂತೂ ಬೇಕೇ ಬೇಕು ಮಿನಿಮಮ್. ಈ ಗಾಡೀಲಿ ಇನ್ನೊಂದು ಇಂಪ್ರೆಸಿವ್ ಫ್ಯಾಕ್ಟರ್ ಅಂದರೆ ಪವರ್. ಈ ಗಾಡಿನ ಓಡಿಸ್ಬೇಕಾದ್ರೆ ಆ ಪವರ್ ನಿಮಗೆ ಖಂಡಿತ ಫೀಲ್ ಆಗುತ್ತೆ. ಗಾಡಿ ಓಡಿಸ್ತಾ ಓಡಿಸ್ತಾ ನಾವು ಬೆಟ್ಟದ ತುದಿಗೆ ಬಂದು ರೀಚ್ ಆಗಿದ್ದೀವಿ. ನಾವು ಅಲ್ಲಿಂದ ಎಕೋ ಮೋಡಲ್ಲೇ ಬಂದ್ವಿ. ಅಲ್ಲಿ ಚಿಕ್ಕ ಚಿಕ್ಕದಾಗಿ ಗಾಡಿಗಳು ಏನು ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಇಲ್ಲಿವರೆಗೂ ಗಾಡಿ ಹತ್ತಿಸ್ಕೊಂಡು ಬಂದ್ವಿ.
ಇನ್ನು ಈ ಗಾಡಿಯ ಪ್ರೋಸ್ಗಳನ್ನ ನಾವು ನೋಡೋದಾದರೆ ಇಲ್ಲಿ ಕೆಳಗಡೆ ಒಂದು ಫಾಸ್ಟ್ ಚಾರ್ಜಿಂಗ್ ಗನ್ ಹಾಕೋಕ್ಕೆ ಪಾಯಿಂಟ್ ಕೊಟ್ಟಿದ್ದಾರೆ. ಹಾಗೆ ಈ ಗಾಡೀಲಿ Removable Batteryಗಳನ್ನ ಕೊಟ್ಟಿದ್ದಾರೆ. ಅದು ಒಂದು ನನಗೆ ತುಂಬ ಒಳ್ಳೆಯ ವಿಷಯ ಅನ್ನಿಸ್ತು. ಇದರಲ್ಲಿ ಎರಡು ಬ್ಯಾಟ್ರಿಗಳನ್ನ ನಾವು ನೋಡ್ಬೋದು. ಈ ಥರ ನಾವು ಆಚೆ ತೆಗೆದು ಫಾಸ್ಟ್ ಚಾರ್ಜಿಂಗ್ ಪಾಯಿಂಟ್ ಇದ್ದರೆ ಅಲ್ಲಿ ಚಾರ್ಜ್ಗಳನ್ನ ಹಾಕ್ಬೋದು. ಹಾಗೆ ನನಗೆ ಇನ್ನೊಂದು ಇಂಪ್ರೆಸಿವ್ ಅನಿಸಿದ್ದೇನಪ್ಪ ಅಂತಂದರೆ ಗಾಡಿಯ ಗೂಡ್ ಸ್ಪೇಸ್ ತುಂಬಾ ಜಾಸ್ತಿ ಕೊಟ್ಟಿದ್ದಾರೆ. ಇನ್ನು ಕಾನ್ಸ್ಗಳನ್ನ ನಾವು ನೋಡೋದಾದರೆ ಈ ಗಾಡಿ ಡಿಕ್ಕಿ ಕೆಳಗೆ ಎರಡು ಸೈಡಲ್ಲಿ ಹೋಲ್ಗಳನ್ನ ನಾವು ನೋಡ್ಬೋದು. ತುಂಬಾ ಜಾಸ್ತಿ ಮಳೆ ಆದರೆ ಇಲ್ಲಿಂದ ಡಿಕ್ಕಿ ಒಳಗಡೆ ನೀರು ಬಂದ್ಬಿಡುತ್ತೆ. ಇನ್ನೊಂದು ಮೇಜರ್ ಅನ್ಸೋದೇನಪ್ಪ ಅಂತಂದರೆ ಈ ಡಬಲ್ ಸ್ಟ್ಯಾಂಡ್, ಇದನ್ನು ತುಂಬಾ ವೀಕಾಗಿ ಕೊಟ್ಟಿದ್ದಾರೆ. ಹಾಗೆ ಬಿಲ್ಡ್ ಕ್ವಾಲಿಟಿನೂ ಅಷ್ಟೊಂದು ಚೆನ್ನಾಗಿಲ್ಲ. ಗಾಡಿನ ಬೆಟ್ಟದ ಮೇಲೆ ಹತ್ತಿಸ್ಬೇಕಾದ್ರೆ ಈ ಪ್ಯಾನಲ್ ತುಂಬಾ ಸೌಂಡ್ ಮಾಡ್ತಾಯಿತ್ತು. ಹಾಗೆ ಇನ್ನೊಂದನ್ನ ಗಮನಿಸೋದಾದರೆ ಇಲ್ಲಿ ಸಿ ಪೋರ್ಟ್ನ ಕೊಟ್ಟಿಲ್ಲ. ಇವಾಗೆಲ್ಲ ಮೊಬೈಲ್ಗಳಲ್ಲಿ ಸಿ ಪೋರ್ಟೇ ಬರ್ತಾ ಇದೆ. ಹಾಗೆ ಇಲ್ಲಿ ಮೊ ಚಾರ್ಜಿಂಗ್ ಏನೋ ಕೊಟ್ಟಿದ್ದಾರೆ, ಆದರೆ ಮೊಬೈಲ್ ಇಡೋಕ್ಕೆ ಜಾಗನೇ ಕೊಟ್ಟಿಲ್ಲ. ಇವಾಗಷ್ಟೇ ತೊಗೊಂಡು ಒಂದು ಮಂತ್ ಆಯಿತು, ಆಲ್ರೆಡಿ ಎಲ್ಲ ತುಕ್ಕು ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನೀವು ಗಮನಿಸ್ಬೋದು ಯಾವ ಥರ ರಸ್ಟ್ ಆಗಿದೆ ಅಂತ. ಈ ಗಾಡೀಲಿ ಇನ್ನೊಂದು ಇಂಪ್ರೆಸಿವ್ ಅನಿಸಿದ್ದೇನಪ್ಪ ಅಂತಂದರೆ ಈ ಕೀ. ಈ ಕೀ ಇಲ್ಲ ಅಂದರೆ ಗಾಡಿ ಸ್ಟಾರ್ಟೇ ಆಗಲ್ಲ. ಹಾಗೆ ಇದನ್ನು ಈ ಕೀಯನ್ನು ನಾವು ಬ್ಯಾಟ್ರಿ ರಿಮೂವ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ಹಾಗೆ ಇನ್ನೂ ಸ್ಪೆಸಿಫಿಕೇಷನ್ಸ್ನ ನೋಡೋದಾದರೆ ಈ ಕೀಯಿಂದನೇ ನಾವು ಹೆಡ್ಲೈಟ್ಗಳನ್ನ ಆನ್ ಆಫ್ ಮಾಡ್ಕೋಬೋದು. ಹಾಗೆ ಈ ಗಾಡಿ ಎಲ್ಲೇ ಇದ್ದರೂ ಸೌಂಡ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಮತ್ತು ಡಿಕ್ಕಿ ಕೂಡ ಈ ಕೀಯಿಂದನೇ ನಾವು ಓಪನ್ ಮಾಡ್ಕೋಬೋದು. ಈಗ ಈ ಗಾಡೀಲಿ ಇಂಟ್ರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ ಈ ಗಾಡೀಲಿ ಕಿಲ್ ಸ್ವಿಚ್ನ ಕೊಟ್ಟಿದ್ದಾರೆ. ಹಾಗೆ ಈ ಗಾಡೀಲಿ ನಾವು ರಿವರ್ಸ್ ಕೂಡ ಹೋಗ್ಬೋದು. ನೀವು ನೋಡ್ತಾ ಇದ್ದೀರಾ, ಇವಾಗ ನಾವು ರಿವರ್ಸ್ಗೆ ಹಾಕಿದ್ದೀವಿ, ಯಾವ ಥರ ಗಾಡಿ ಹಿಂದೆ ಹೋಗ್ತಾ ಇದೆ ಅಂತ. ಇದರಲ್ಲೂ ತುಂಬಾ ಪವರ್ ಇದೆ. ಇನ್ನು ಇದು ನಾವು ಬಂದಂಥ ಬೆಟ್ಟದ ವ್ಯೂ. ಇದು ನಮ್ಮೂರಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ದೂರ ಆಗುತ್ತೆ. ಇನ್ನು ಈ ಗಾಡಿ ನಿಮಗೆ ಬೆಸ್ಟಾ ಅಲ್ವಾ ಅಂತ ನೋಡೋದಾದರೆ, ನಿಮಗೇನಾದರೂ ಬಜೆಟಲ್ಲಿ ಪವರ್ ಇರೋ ಗಾಡಿ ಬೇಕು, ಹಾಗೆ ಡೈಲಿ ಒಂದು ಸೆವೆಂಟಿ ಕಿಲೋಮೀಟರ್ಸ್ ಓಡಾಡ್ತೀನಿ ಅಂದರೆ ಈ ಗಾಡಿ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ. ಹಾಗೆ ನೀವು ತೊಗೊಳ್ಳೇಬೇಕು ಅಂತಂದರೆ ಒಂದು ಸರ್ತಿ ಗಾಡಿನ ಓಡಿಸಿ ಟೆಸ್ಟ್ ರೈಡ್ ಮಾಡಿ ನೋಡಿ, ಅದಾದಮೇಲೆ ಇಷ್ಟ ಆದರೆ ತೊಗೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ Spidey boy signing off.